ನಮಸ್ಕಾರ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಹನಿ ಹನಿ ಸೇರಿದರೆ ಹಳ್ಳ ಅಂತಂದು ಎಲ್ಲರೂ ಸಣ್ಣ ದೊಡ್ಡವ್ರು ನಾವು ಹೇಳ್ತಾರೆ. ಅದನ್ನ ಏನು ಮಾಡ್ತಾರೆ ಎಲ್ಲ ಈಗಿನ ಜನಸಂಖ್ಯೆ ಅದನ್ನು ನೆಗ್ಲೆಕ್ಟ್ ಮಾಡಿ ದೊಡ್ಡ ಅಮೌಂಟಿಗೆ ಟಾರ್ಗೆಟ್ ಮಾಡ್ತೇವೆ ನಾವು. ಆದ್ರೆ ಇಲ್ಲೊಂದು ಕತೆ ನೋಡಿರಿ, ವಾರೆನ್ ಬಫೆಟ್ ಮತ್ತು ಅವ್ರ ವೈಫ್ ಒಂದು ಕತೆ ಅದು ಹೇಳಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ವಿಜಯ ಕರ್ನಾಟಕ ಪೇಪರ್ ಒಳಗೆ ಕೊಟ್ಟಿದ್ರೆ, ಅವರು ಮತ್ತು ಅವ್ರ ಹೆಂಡತಿ ಇಬ್ಬರು ಒಂದು ಕಫೆಟೇರಿಯಾಗ ಹೋಗಿರ್ತಾರೆ. ಆ ಕಫೆಟೇರಿಯಾ ಒಳಗೆ ಇವ್ರು ಕಾಫಿ ಕುಡಿದ ಕೂಡಲೇ ಬೇರೆಯವ್ರು ಬಂದು ನಾಲ್ಕು ಡಾಲರಿಂದ ಬಿಲ್ ಕೊಡ್ತಾನೆ. ಅದನ್ನು ನೋಡಿ ವಾರೆನ್ ಬಫೆಟ್ ಅವ್ರ ವೈಫ್ ಆಸ್ಟ್ರಿಡ್ ಬಫೆಟ್ ಅಂತೇಳಿ ಅವರು ಅದನ್ನ ಕೊಡ್ಲಿಕ್ಕೆ ಹಿಂದೆ ಮಾಡ್ತಾರೆ. ನಾಲ್ಕು ಡಾಲರ್ ನಾಲ್ಕು ಡಾಲರ್ ಯಾಕಪ್ಪ ಮಾಡೀನಿ ಅಂತ ಕೇಳ್ತಾರೆ ಅವರು. ಬೇ ವೇಟರ್ ಶಾಕ್ ಆಗ್ತಾನೆ. ಅಲ್ರಿ ಇವ್ರಪ್ಪ ಇಷ್ಟು ಜಗತ್ತಿನ ಶ್ರೀಮಂತ ವ್ಯಕ್ತಿ, ಎಷ್ಟೋ ಜನರ ಕನಸು ಇವ್ರಲ್ಲ ಜೀವನ, ಅಂದಾಜು ಇವ್ರು ಬರೀ ನಾಲ್ಕು ಬಿಲಿಯನಿಗೆ ಹಿಂಗೆ ಮಾಡ್ತಾರಲ್ಲ ಅಂತ, ನಾಲ್ಕು ಬಿಲಿಯನ್ ಅಂತ ಸಾರಿ ನಾಲ್ಕು ಡಾಲರಿಗೆ ಅದ್ರೊಳಗೆ ಇರೋ ಹಿಂದೆ ಸತ್ಯಾಂಶ ನೋಡ್ಬೇಕಾಗೈತೆ ನಾವು. ಆ ಸಣ್ಣ ಅಮೌಂಟ್ ಸಹಿತ ಅವ್ರು ಎಷ್ಟು ಲಕ್ಷ ಇಟ್ಕೊಂಡಿರ್ತಾರೆ ಅದು ನೋಡ್ರಿ. ಯಾಕಂದ್ರೆ ನಾವು ಇವತ್ತು ಏನೋ ಒಂದು ದೊಡ್ಡ ಇದ್ರೊಳಗೆ ಇಲ್ಯೂಷನ್ನಾಗ ಇರ್ತೀವಿ, ಅಂದ ಇಲ್ಯೂಷನ್ ನಾವು ಸಣ್ಣ ಸಣ್ಣ ಭಾಳಷ್ಟು ಕಳ್ಕೊಂಬಿಡ್ತೀವಿ. ಆದ್ರೆ ಇಲ್ಲಿ ಅವ್ರು ಆ ಮಿಸ್ಟೇಕ್ ಮಾಡಿಲ್ಲ. ಆ ಸಣ್ಣ ಒಂದು ಡಾಲರಿಗೂ ಸಹಿತ ಲಕ್ಷ ಕೊಡ್ತಿರ್ತಾರೆ. ಅದು ನೋಡ್ರಿ ದೊಡ್ಡ ವ್ಯಕ್ತಿಗಳ ಲಕ್ಷಣ. ನಾವು ನಮ್ಮ ಜೀವನದಾಗ ರೂಢಿಸ್ಕೋಬೇಕಾಗಿದ್ದು ಅದನ್ನು. ಧನ್ಯವಾದಗಳು. ನಿಮಗೆ ವಿಡಿಯೋ ಲೈಕ್ ಶೇರ್ ಮಾಡಿರಿ ಮತ್ತು ಸಣ್ಣ ಸಣ್ಣ ಸೂಕ್ಷ್ಮಗಳ ಕಡೆ ಗಮನ ಹರಿಸ್ರಿ. ಅದು ಒಂದು ಜೀವನ ರೂಪಿಸ್ತದೆ ನಮ್ಗೆ. ಧನ್ಯವಾದಗಳು. ನಮಸ್ಕಾರ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಹನಿ ಹನಿ ಸೇರಿದರೆ ಹಳ್ಳ ಅಂತಂದು ಎಲ್ಲರೂ ಸಣ್ಣ ದೊಡ್ಡವ್ರು ನಾವು ಹೇಳ್ತಾರೆ. ಅದನ್ನ ಏನು ಮಾಡ್ತಾರೆ ಎಲ್ಲ ಈಗಿನ ಜನಸಂಖ್ಯೆ ಅದನ್ನು ನೆಗ್ಲೆಕ್ಟ್ ಮಾಡಿ ದೊಡ್ಡ ಅಮೌಂಟಿಗೆ ಟಾರ್ಗೆಟ್ ಮಾಡ್ತೇವೆ ನಾವು. ಆದ್ರೆ ಇಲ್ಲೊಂದು ಕತೆ ನೋಡಿರಿ, ವಾರೆನ್ ಬಫೆಟ್ ಮತ್ತು ಅವ್ರ ವೈಫ್ ಒಂದು ಕತೆ ಅದು ಹೇಳಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ವಿಜಯ ಕರ್ನಾಟಕ ಪೇಪರ್ ಒಳಗೆ ಕೊಟ್ಟಿದ್ರೆ, ಅವರು ಮತ್ತು ಅವ್ರ ಹೆಂಡತಿ ಇಬ್ಬರು ಒಂದು ಕಫೆಟೇರಿಯಾಗ ಹೋಗಿರ್ತಾರೆ. ಆ ಕಫೆಟೇರಿಯಾ ಒಳಗೆ ಇವ್ರು ಕಾಫಿ ಕುಡಿದ ಕೂಡಲೇ ಬೇರೆಯವ್ರು ಬಂದು ನಾಲ್ಕು ಡಾಲರಿಂದ ಬಿಲ್ ಕೊಡ್ತಾನೆ.